ನೋಡಿ, ನಾನು ಪಾರ್ಟಿಯ ಶಿಸ್ತಿನ ಸಿಪಾಯಿ. ನನ್ನ ಇತಿಹಾಸದಲ್ಲಿ, ನನ್ನ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಪಾರ್ಟಿಯ ಫೋರಂ ಒಳಗಡೆ ಏನ್ ಮಾತಾಡಬೇಕು ಅದನ್ನ ಫೋರಂ ಅಲ್ಲೇ ಮಾತಾಡಿದ್ದೀನಿ. ಮನೆ ಒಳಗಡೆ ಏನ್ ಮಾತಾಡಬೇಕು ಮನೆ ಒಳಗಡೆನೆ ಮಾತಾಡ್ತೀನಿ, ಹೊರಗಡೆ ಏನ್ ಮಾತಾಡಬೇಕು ಹೊರಗಡೆ ಮಾತಾಡ್ತೀನಿ. ನಾನು ಆ ಥರ ನನ್ನ ಇತಿಹಾಸದಲ್ಲಿ ಯಾವತ್ತೂ ಕೂಡ ನನ್ನ ಪಾರ್ಟಿ ವಿಚಾರಗಳನ್ನ ಆಚೆ ನಾನು ಮಾತಾಡಿಲ್ಲ, ಈಗಲೂ ಕೂಡ ಮಾತಾಡಲ್ಲ. ನಮ್ಮ ಡೆಲ್ಲಿಯ ನಾಯಕರು ಈಗಾಗಲೇ ಇದ್ರ ಬಗ್ಗೆ ಪೂರ್ತಿ ಗಮನ ಕೊಟ್ಟಿದ್ದಾರೆ. ನನ್ನ ಕೂಡ ಬೆಂಗಳೂರಿಗೆ ನಡ್ಡಾ ಅವರು ಬಂದಾಗ ನನಗೂ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ನಾನಿದ್ದೆ ಬೆಳಗ್ಗೆ ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಅವ್ರ ಜೊತೆಲೇ ಇದ್ದೆ, ಅವ್ರ ಕಾರಲ್ಲೇ ಹೋಗಿದ್ದೀನಿ. ಕೊನೆಯಲ್ಲಿ ಮಾತಾಡೋಕ್ಕೆ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ರು. ಅವಾಗ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ, ಕರ್ನಾಟಕದ ಸ್ಥಿತಿಗತಿಗಳನ್ನು ಹೇಳಿದ್ದೀನಿ. ಭಾಳಷ್ಟು ಜನ ಹೋಗಿ ಡೆಲ್ಲಿಯಲ್ಲೂ ಭೇಟಿ ಮಾಡಿ ಬಂದಿದ್ದಾರೆ. ನಾನು ಕೂಡ ಡೆಲ್ಲಿ ನಾಯಕರ ಜೊತೆ ಸಂಪರ್ಕದಲ್ಲಿ ಇದ್ದೀನಿ. ಪಾರ್ಟಿ ಫೋರಮಲ್ಲಿ ಏನೇನು ಚರ್ಚೆ ಮಾಡ್ಬೋದು ಅದನ್ನು ನಾನು ಮಾತಾಡಿ ಹೇಳಿದ್ದೀನಿ. ಹೊರಗಡೆ ನಾನು ಮಾತಾಡೋ ಅಭ್ಯಾಸ ನನಗಿಲ್ಲ. ನಾನು ಪಾರ್ಟಿಯ ಶಿಸ್ತಿನ ಸಿಪಾಯಿ. ಆದ್ದರಿಂದ ಅದು ಡೆಲ್ಲಿಯ ಗಮನದಲ್ಲಿರೋದ್ರಿಂದ ನನಗನ್ಸುತ್ತೆ ಇನ್ನೊಂದು 15 ದಿನ ಒಳಗಡೆ, 15-20 ದಿನದ ಒಳಗಡೆ ಡೆಲ್ಲಿಯವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾ ಅವರು ಸ್ಪಷ್ಟವಾದಂಥ ತೀರ್ಮಾನವನ್ನು ಕರ್ನಾಟಕದ ಬಗ್ಗೆ ತೆಗೆದುಕೊಳ್ತಾರೆ. ಒಟ್ಟಾಗಿ ಪಾರ್ಟಿ ಹೋಗುವಂಥದ್ದಕ್ಕೆ ಏನೇನು ಮಾಡ್ಬೋದು ಅಷ್ಟನ್ನು ಕೂಡ ಕ್ರಮ ಆಗುತ್ತೆ, ಅದ್ರಲ್ಲಿ ಡೌಟೇ ಇಲ್ಲ.
ಇವತ್ತು ಕೂಡ
ಈಗ ನಾನು ಹೇಳಿದ್ನಲ್ಲ ಹಾಗೆ ನಂದು ಲಿಮಿಟ್, ನಾನು ವಿರೋಧ ಪಕ್ಷದ ನಾಯಕ, ಪಾರ್ಟಿಯ ಕಾರ್ಯಕರ್ತ, ಇಷ್ಟು ಡಿಸಿಪ್ಲಿನ್ ಒಳಗಡೆ ಇರುವಂಥದ್ದು ನಾನು ಎಲ್ಲಾದ್ರೂ ಎಂದಾದ್ರೂ ಆಚೆ ಬಂದಿದ್ರೆ ಬಂದೇ ಅಷ್ಟಾದ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನ ಎಂದು ಕೊಟ್ಟಿಲ್ಲ.
ಸರಿ,
ನೀವು ಯಾರ್ಯಾರು ಕೊಡ್ತಾ ಇದ್ದಾರೋ ಅವ್ರು ಕೇಳ್ಕೊಂಬ.
ಅಲ್ಲ ಸರ್, ಅಲ್ಲಲ್ಲ ಸರಿ ಸರ್,
ನಾನು ಇದೆ ಅಲ್ಲಿ ಬೇರೆ ಬೇರೆ ಸಂದರ್ಭಗಳು ಅಂದ್ರೆ ಎಲೆಕ್ಷನ್ಸ್ಗಳು ಬಂದಿರುವಂಥದ್ದು, ಬೇರೆ ಬೇರೆ ಬಡ್ಜೆಟ್ ಇರ್ಬೋದು, ಬೇರೆ ಬೇರೆ ವಿಚಾರಗಳು ಡೆಲ್ಲಿ ಲೆವೆಲಲ್ಲಿ ಇರೋದ್ರಿಂದ, ಕುಂಭಮೇಳ ಈ ಥರದ್ದೆಲ್ಲ ಬಂದಿದ್ದರಿಂದ ಸ್ವಲ್ಪ ಡಿಲೇ ಆಗಿದೆ ಅಷ್ಟೇ. ಇಲ್ಲಾಂದ್ರೆ ಕಳೆದ 15 ದಿನದಿಂದನೇ ಇವೆಲ್ಲ ತೀರ್ಮಾನ ಆಗ್ಬೇಕಾಗಿತ್ತು. ಈಗ ಎಲ್ಲ ಮುಗ್ದಿದೆ, ಡೆಲ್ಲಿ ಎಲೆಕ್ಷನ್ ಮುಗ್ದೋಗಿದೆ, ಇನ್ನು ರಿಸಲ್ಟ್ ಕೂಡ 8ನೇ ತಾರೀಕು ಬರುತ್ತೆ. ಅದರಿಂದ ಈ ಸಮಯ ಅವಕಾಶ ಇದೆ. 15 ದಿನದಲ್ಲಿ 100% ಇದಕ್ಕೆ ಅಂತಿಮ ತೆರೆ ಎಳೀತಾರೆ. ಅದಾದ್ಮೇಲೆ ಎಲ್ಲರೂ ಕೂಡ ಒಟ್ಟಿಗೆ ಹೋಗುವಂಥದ್ದು ಆಗುತ್ತೆ. ಅಂತ ಏನು ದೊಡ್ಡ ಬೆರಿಕೆಯನ್ನು ಇರಲ್ಲ ನನಗೆ ಪ್ರಕಾರ.
ನೇರವಾಗಿ.
ಯಾರಂತಾರೋ, ಯಾರು ಉತ್ತರ ಕೊಡ್ತಾರೋ ಅವ್ರನ್ನ ಕೇಳ್ಬೇಕು. ನಾನಿಲ್ಲಿ ನಾನು ಯಾವುದೇ ಗುಂಪಿನ ಪರವಾಗಿ ಇರೋನಲ್ಲ, ನಾನು ಪಾರ್ಟಿ ಪರವಾಗಿ ಇರೋನು.
ಅಲ್ಲ ಸರ್.
ನೀವೇ ಬಂದ್ಬಿಟ್ಟಿದ್ದೀರ, ನಾನೇನ, ನೀವು ಬರ್ದ್ಬಿಟ್ಟಿದ್ದೀರ.
ಸರಿ, ಈಗ ನಿಮ್ಮನ್ನ ಅಪ್ರೋಚ್ ಮಾಡಿದ್ರೆ
ಸಮಯ ಕೊಟ್ಟಿದ್ರು ನನಗೆ, ಅಶ್ವಥ್ ನಾರಾಯಣ ಅವ್ರಿಗೆ, ನಮ್ಮ ಮಲ್ಲೇಶ್ವರಂ ಶಾಸಕರು, ನಮ್ಮ ಡೆಪ್ಟಿ CM ಆಗಿದ್ದವರು, ನಮಗೆಲ್ಲ ಪೂರ್ತಿ ಸಮಯ ಕೊಟ್ಟಿದ್ರು. ಅವ್ರ ಜೊತೆ ಏರ್ಪೋರ್ಟ್ಗೂ ಹೋದೆ ನಾನೇ, ಅವ್ರ ಜೊತೆ ಕಾರಲ್ಲೇ ಹೋದೆ. ಹಾಗೇನೇನು ಮಾತಾಡಬೇಕು ಎಲ್ಲ ಹೇಳಿದ್ದೀನಿ. ಅವರು ಏನೇನು ನನ್ನ ಹತ್ರ ಕ್ಲಾರಿಫಿಕೇಶನ್ ಕೇಳಬೇಕಾಯಿತು ಎಲ್ಲರ ಬಗ್ಗೆನೂ, ಎಲ್ಲ ಕ್ಲಾರಿಫಿಕೇಶನನ್ನು ಕೇಳಿದ್ದಾರೆ. ಯಾರ್ಯಾರ ಬಗ್ಗೆ ಏನೇನು ಅನ್ನೋದ್ರ ಬಗ್ಗೆನೂ ಕೇಳಿದ್ದಾರೆ. ನಾನು ಮಾತಾಡಿದ್ದೀನಿ. ಸೊ ಅವರು ಕನ್ವಿನ್ಸ್ ಆಗಿದ್ದಾರೆ. ಮೋಸ್ಟ್ಲಿ ಅವ್ರದ್ದು ಈಗ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಯೂ ನಡೀತಾ ಇದೆ. ಇದೊಂದೇ ಚುನಾವಣೆ, ಕರ್ನಾಟಕ ಒಂದೇ ಚುನಾವಣೆ ನಡೀತಾ ಇತ್ತಲ್ಲ, ಇಡೀ ದೇಶದಲ್ಲಿ ಎಲ್ಲ ಕಡೆ ಚುನಾವಣೆ ನಡೀತಾ ಇದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರದ್ದು ಚುನಾವಣೆ ನಡೀತಾ ಇದೆ. ರಾಷ್ಟ್ರೀಯ ಅಧ್ಯಕ್ಷರದ್ದು ಬದಲಾವಣೆ ಆಗ್ತದೋ ಅವರೇ ಇರ್ತಾರೋ ಗೊತ್ತಿಲ್ಲ ನಮಗೆ. ಇವೆಲ್ಲ ಗೊಂದಲದಲ್ಲಿ ಇರೋದ್ರಿಂದ ಸ್ವಲ್ಪ ಕರ್ನಾಟಕದ ಬಗ್ಗೆ ಸ್ವಲ್ಪ ಡಿಲೇ ಆಗಿದೆ ಅಂತ ಅನ್ಸುತ್ತೆ. ನಾನು ಒಪ್ಕೊಂತೀನಿ, ಡಿಲೇ ಆಗಿದೆ ಅನ್ನೋದು ಒಪ್ಕೊಂತೀನಿ. ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗೋಕ್ಕೆ ಬಿಡಬಾರ್ದಾಗಿತ್ತು, ಒಪ್ಕೊಂತೀನಿ. ಆದರೆ ನಮ್ಮ ಹೈಕಮಾಂಡು ಸ್ಟ್ರಾಂಗ್ ಆಗಿದ್ದಾರೆ, ಅದನ್ನು ಬೇಗ ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ನನಗೇನು ಡೌಟ್ ಇಲ್ಲ. ಮತ್ತೆ ನಮ್ಮ ಪಾರ್ಟಿಯ ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ಎಲ್ಲ ಕಾರ್ಯಕರ್ತರು ಕೂಡ ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಸಂದೇಶ ನಾನು.